Twenty twenty ಫೈಯಲ್ಲಿ ಕೆಲಸನೇ ಸಿಗ್ತಾ ಇಲ್ಲ, ಇವಾಗ internship ಮಾಡಬೇಕಂತೆ. ಓಕೆ, internship ಅಂದರೆ ಏನು? internship ಮಾಡಿದ್ರೆ ಸಂಬಳ ಕೊಡ್ತಾರಾ? internshipನ ಸೆಕೆಂಡ್ ಇಯರಲ್ಲಿ ಮಾಡಬೇಕಾ, ಥರ್ಡ್ ಇಯರಲ್ಲಿ ಮಾಡಬೇಕಾ, ಅಥವಾ ಫೈನಲ್ ಇಯರಲ್ಲಿ ಮಾಡಬೇಕಾ? ಇವೆಲ್ಲ ಕ್ವಶನ್ಸ್ಗೆ ಆನ್ಸರ್ ಮಾಡೋಕ್ಕೆ ಈ ವಿಡಿಯೋ ತೊಗೊಂಡು ಬರ್ತಾ ಇದ್ದೀನಿ. ನಮಸ್ಕಾರ ಎಲ್ರಿಗೂ, this is Ramya. Welcome or welcome back to my channel. Let me start with what is internship. Internship ಅಂದರೆ ಏನು? ಸೊ internship ಅಂತ ಹೇಳ್ತಿರೋವಂಗೆ ನಾನು ಎರಡು ಪರ್ಸ್ಪೆಕ್ಟಿವ್ ಕೊಡ್ತೀನಿ. ಒಂದು student perspective or or intern perspective ಹೇಳ್ತೀನಿ. internship ಯೂಶ್ವಲಿ ಫ್ರೆಷರ್ಸ್ ಮಾಡ್ತಾರೆ. ಇವಾಗ ಸ್ಟೂಡೆಂಟ್ಸ್ ಇರ್ತಾರೆ, ತುಂಬ ಜನ ಕಾಲೇಜ್ಗಳಲ್ಲಿ ಇವಾಗ internship is a mandatory and also a part of curriculum ಅಂತ ಆಗಿದೆ. ಅದನ್ನು ಬಿಟ್ಟರೆ ಸ್ಟೂಡೆಂಟ್ಸ್ಗೆ ಹೇಗೆ ಯೂಸ್ ಆಗುತ್ತೆ internship ಅಂತ ಹೇಳ್ತೀನಿ ನಾನು ಫಸ್ಟು. ಈವನ್ ದೋ ಎಷ್ಟೊಂದು ಜನ ಮಕ್ಕಳು ಬಿ ಕಾಮ್ ಮಾಡಿರ್ತಾರೆ, ಬಿ ಬಿ ಎ ಮಾಡಿರ್ತಾರೆ, ಬಟ್ ಅವರಿಗೆ ಬಿಸ್ನೆಸ್ಸಲ್ಲಿ ಇಂಟ್ರೆಸ್ಟ್ ಇರೋದಿಲ್ಲ. ತುಂಬ ಜನ ಇಂಜಿನಿಯರಿಂಗ್ ಮಾಡ್ತಾರೆ, ಅವ್ರಿಗೆ ಇಂಜಿನಿಯರಿಂಗ್ ಇಂಟ್ರೆಸ್ಟ್ ಇಲ್ಲ. ಸೊ ಬೇರೆ ಕೆರಿಯರ್ ಆಪರ್ಚುನಿಟೀಸ್ನ ಎಕ್ಸ್ಪ್ಲೋರ್ ಮಾಡೋಕ್ಕೆ internship ಅನ್ನೋದು ಒಂದು ದೊಡ್ಡ ಮತ್ತು ಒಂದು ಒಳ್ಳೆಯ ಆಪರ್ಚುನಿಟಿ ಆಗಿದೆ ಅವರಿಗೆ. ಲೆಟ್ಸ್ ಇವಾಗ ಬಿ ಕಾಮ್ ಮಕ್ಕಳಿಗೆ ಕೋಡಿಂಗ್ ಕಲಿಬೇಕಂತ ಇರುತ್ತೆ. ಸೊ ಕೋಡಿಂಗ್ ಕಲ್ತ್ಕೊಂಡು ಯಾವುದೇ ಆದಂತಹ ಕಾಲೇ ಯಾವುದೇ ಸಾಫ್ಟ್ವೇರ್ ಕಂಪನಿಗಳಲ್ಲಿ ಅವರು ಇಂಟರ್ನ್ ಆಗಿ ಕೆಲಸ ಮಾಡ್ಬೋದು. ಅವರಿಗೆ ಇಷ್ಟ ಆದರೆ coding, they can continue as a full time employee, ಅಲ್ಲೇ ಜಾಯ್ನ್ ಆಗ್ಬೋದು ಅಥವಾ ಬೇರೆ ಕಡೆ ಹೋಗ್ಬೋದು. ಸೊ ಎಸ್ಪೆಷಲಿ ನಾನು ಇಲ್ಲಿ ಏನು ಹೇಳೋಕ್ಕೆ ಟ್ರೈ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ, ಸ್ಟೂಡೆಂಟ್ಸ್ಗಳಿಗೆ ರಿಯಲ್ ಟೈಮ್ ವರ್ಕ್ ಎನ್ವಿರಾನ್ಮೆಂಟಲ್ಲಿ ಹೋಗಿ ಕೆಲಸ ಮಾಡಿ, ಡಿಫ್ರೆಂಟ್ ಡಿಫ್ರೆಂಟ್ ನೀಶಸಲ್ಲಿ ಕೆಲಸ ಮಾಡಿ, ಯಾವ್ದು ಅವರಿಗೆ ತುಂಬ ಇಷ್ಟ ಆಗುತ್ತೆ, ತುಂಬ ಅವರಿಗೆ ಬೇಕು ಅಂತ ಅನಿಸುತ್ತೆ, ಅವರಿಗೆ ಯಾವ ಕೆರಿಯರ್ ಫಿಟ್ ಆಗುತ್ತೆ ಅನ್ನೋ ಆಪರ್ಚುನಿಟಿನ ಕ್ರಿಯೇಟ್ ಮಾಡ್ಕೊಳ್ಳೋದು ಈ internship ಅಂತ ಹೇಳ್ಬೋದು. ಮತ್ತು ತುಂಬ ಜನ ಹೇಳ್ತಾರೆ, ಡೆಫಿನೆಟ್ಲಿ ನವಡೇಸ್ ಫ್ರೆಷರ್ಸ್ನ ಹೈಯರ್ ಮಾಡ್ತಿಲ್ಲ companies, they either hire interns ಮತ್ತು ಅಥವಾ ಎಕ್ಸ್ಪೀರಿಯನ್ಸ್ ಕ್ಯಾಂಡಿಡೇಟ್ಸ್ನ ತೊಗೊತಾರೆ. ಈ ಆ ಟೈಮಲ್ಲಿ ಈ internship ಅನ್ನೋದು ಒಂದು ಒಳ್ಳೆ ಗೇಟ್ವೇ ಆಗುತ್ತೆ ಸ್ಟೂಡೆಂಟ್ಸಿಗೆ to enter the corporate. Internship ಮೂಲಕ ಅವ್ರು ಎಂಟರ್ ಆಗಿ ಆಮೇಲೆ ಅಲ್ಲಿ ವರ್ಕ್ ಮಾಡಿ, ಅಲ್ಲಿ ಅವರು ಅವ್ರನ್ನ ಪ್ರೂವ್ ಮಾಡಿಕೊಂಡು they can convert that into a full time opportunity. So interns ಅಥವಾ ಸ್ಟೂಡೆಂಟ್ಸ್ಗಳಿಗೆ ಒಂದು ಒಳ್ಳೆ opportunity to try out different career options in the beginning of the career itself. ಇವಾಗ ನಾನು ನೆಟ್ವರ್ಕ್ ಇಂಜಿನಿಯರ್ ಆಗಿ ಕೆಲಸ ಮಾಡಿ, then I switch to marketing. So ನಾನೇನು ಮಾಡ್ಬೋದಿತ್ತಂದರೆ, ನೆಟ್ವರ್ಕ್ ಇಂಜಿನಿಯರ್ ಆಗಿ ಇಂಟರ್ನ್ ಆಗಿ ಸ್ವಲ್ಪ ದಿನ ಕೆಲಸ ಮಾಡಿ, then okay ನನಗಿದು ವರ್ಕ್ ಆಗುತ್ತಾ ಇಲ್ವಾ, ನನಗಿದು ಇಷ್ಟನಾ ಇಲ್ವಾ ನೋಡಿಕೊಂಡು, ಅದಾದಮೇಲೆ ನಾನು ತಿರ್ಗಾ ಆ್ಯಸ್ ಅನ್ ಇಂಟರ್ನ್ ಆಗಿ ಕೂಡ ನಾನು, I'm sorry, as a digital marketing intern ಆಗಿ ಕೂಡ ಕೆಲಸ ಮಾಡಿ ಫೈವ್ ಸಿಕ್ಸ್ ಮಂತ್ಸ್ ಅದು ನನಗಿಷ್ಟ ಆದಾಗ ಸೊ ಅದನ್ನು ನನ್ನ ಕೆರಿಯರ್ ಆಗಿ ಆಪ್ಷನ್ ತೊಗೊಳ್ಬೋದಿತ್ತು. ಸೊ ಈ ಥರ ಆಪರ್ಚುನಿಟೀಸ್, ಬೆನಿಫಿಟ್ಸ್ ಸ್ಟೂಡೆಂಟ್ಸಿಗಿದೆ. ಸೊ ಇದೇ ಅವರಿಗೆ internship ಅಂತ ಹೇಳೋದು. ಮತ್ತು ಕಂಪನೀಸ್ಗೆ ಹೇಳ್ತೀನಿ, ಕಂಪನೀಸ್ ಏನಕ್ಕೆ ಇಂಟರ್ನ್ಸ್ನ ತೊಗೊತಾರೆ, not freshers ಅಂತ. ಫ್ರೆಷರ್ಸ್ ಬಂದು ಫುಲ್ ಟೈಮ್ ಎಂಪ್ಲಾಯೀಸ್ ಆಗ್ತಾರೆ ಕಂಪನಿಗೆ. ಅವಾಗ ಅವ್ರಿಗೆ ಅವರು ಸ್ಯಾಲ್ರಿ ಪೇ ಮಾಡಬೇಕಾಗುತ್ತೆ, ಅವ್ರಿಗೆ ಅದು ಲಾಂಗ್ ಟರ್ಮ್ ಕಮಿಟ್ಮೆಂಟ್ ಆಗುತ್ತೆ. ಮತ್ತು ಅವ್ರಿಗೆ ಗೊತ್ತೂ ಇರಲ್ಲ ಫ್ರೆಷರ್ ವ್ಯಾಲ್ಯೂ ಆ್ಯಡ್ ಮಾಡ್ತಾರಾ ಇಲ್ವಾ, ಅವರಿಗೆ ಬೇಕಾದಂಗೆ ರಿಸಲ್ಟ್ಸ್ ತರ್ತಾರಾ ಇಲ್ವಾ ಅಂತ ಅವ್ರಿಗೆ ತುಂಬ ಡೌಟ್ಫುಲ್ ಆಗಿರುತ್ತೆ. ಬಟ್ ಆ ಲಾಂಗ್ ಟರ್ಮ್ ಕಮಿಟ್ಮೆಂಟಿಗೆ ಕಂಪ್ನೀಸ್ ರೆಡಿ ಇರಲ್ಲ. ಅದಕ್ಕೆ ಇಂಟರ್ನ್ಸ್ನ ಹೈರ್ ಮಾಡ್ತಾರೆ for three to six months. Internship ನೋಡ್ತಾರೆ, ಅವ್ರು ಇಂಟರ್ನ್ಸ್ ಅವ್ರಿಗೆ ಬೇಕಾದಂಗೆ ರಿಸಲ್ಟ್ಸ್ ತೊಗೊಂಡು ಬರ್ತಿದ್ರೆ ಮತ್ತು ಕಂಪನಿ ಕಲ್ಚರ್ಗೆ ಫಿಟ್ ಆಗ್ತಿದ್ದಾರಾ ನೋಡ್ತಾರೆ, ಮತ್ತು ಕಂಪನಿ ಗ್ರೋತ್ ಕೂಡ ನೋಡ್ತಾರೆ, ಕಂಪನಿಗೆ ಹೆಲ್ಪ್ ಆಗ್ತಿದೆಯಾ ಅಥವಾ ಕಂಪನಿ ಗ್ರೋತ್ ಹೇಗಿದೆ ಅಂತ. ಈ ಎಲ್ಲ ಆಸ್ಪೆಕ್ಟ್ನ ನೋಡಿಕೊಂಡು ಅವನ್ನ ರಿಟೈನ್ ಮಾಡ್ಕೊಳ್ಳೋದಾ ಅಥವಾ ಅವ್ರನ್ನ ರಿಲೀಸ್ ಮಾಡೋದಾ ಅಂತ ನೋಡ್ತಾರೆ. ಸೊ ಅದಕ್ಕೆ ಅವರಿಗೆ ಇಂಟರ್ನ್ಸ್ ತುಂಬ easy option compare to the freshers. So ಒಂದು ಕಡೆ ಸ್ಟೂಡೆಂಟ್ಸ್ಗೂ ಬೆನಿಫಿಷಿಯಲ್ ಬೆನಿಫಿಷಿಯಲ್ ಆಗಿದೆ internship, ಆ್ಯಂಡ್ ಈವನ್ ಕಂಪನೀಸ್ ಕೂಡ internship ಅವರಿಗೂ ಕೂಡ ಬೆನಿಫಿಷಿಯಲ್ ಆಗಿದೆ. ಫೈನಲಿ what is internship ಅಂತ ಹೇಳಿದ್ರೆ, three to six months of permanent employment in any corporate company is called as an internship. Internship three months ಕೂಡ ಇರುತ್ತೆ, ಸಿಕ್ಸ್ ಮಂತ್ಸ್ ಕೂಡ ಇರುತ್ತೆ. Based on the company policies ಮೇಲೆ ಡಿಪೆಂಡ್ ಆಗುತ್ತೆ ಅದು. ಅದು ಪರ್ಮನೆಂಟ್ ಅಲ್ಲ, it's a temporary employment ship in a company. ಅಲ್ಲಿ ನಿಮ್ಮನ್ನು ಫುಲ್ ಫ್ರೆಷರ್ ಆಗಿ ಟ್ರೀಟ್ ಮಾಡ್ತಾರೆ, ನಿಮಗೆ ಪ್ರತಿಯೊಂದು ಹೇಳ್ಕೊಡ್ತಾರೆ, ಡೆಫಿನೆಟ್ಲಿ ನಿಮ್ಮ ಕಡೆಯಿಂದ ಸ್ವಲ್ಪ ಕೆಲಸ ಕೂಡ ಮಾಡಿಸ್ತಾರೆ. ಸೊ ಸ್ಟೂಡೆಂಟ್ಸ್ಗೆ ಹ್ಯಾಂಡ್ಸ್ ಆನ್ ಎಕ್ಸ್ಪೀರಿಯನ್ಸು ಸಿಗುತ್ತೆ, ಕಂಪನೀಸ್ಗೆ ಫ್ರೆಶ್ ಮೈಂಡ್ಸ್ ಅಥವಾ ಯಂಗ್ ಮೈಂಡ್ಸ್ನ ಕಂಪನಿಗೆ ತೊಗೊಳೋಕ್ಕೆ ಆಪರ್ಚುನಿಟಿ ಕೂಡ ಇರುತ್ತೆ. So this is what we called as internship. ಈ internship ಬರೀ ಒಂದು ಪರ್ಟಿಕ್ಯುಲರ್ ಕಂಪ್ನಿಗೆ ಸ್ವೀ ಸೀಮಿತವಾಗಿರಲ್ಲ ಅಥವಾ ಬರೀ ಸ್ಟಾರ್ಟಪ್ಸ್ನಲ್ಲಿ ಮಾತ್ರ ಇದೆ ಅಂತ ಏನೂ ಇಲ್ಲ. ಸ್ಟಾರ್ಟಪ್ಸಲ್ಲೂ ಇಂಟರ್ನ್ಶಿಪ್ಸ್ ಇರುತ್ತೆ, ಮಿಡ್ ಸೈಜ್ ಕಂಪನೀಸಲ್ಲೂ ಇನ್ಶ್ internship ಇರುತ್ತೆ. Big companies like a FAANG, ನಾವು it called as a MAANG, all this ಅಮೆ Meta, Amazon, Apple, Netflix, G G ಬಂದ್ಬಿಟ್ಟು I don't remember, it's a very ಅಲ್ಲ ಇದು ಅಲ್ಲಿ ಹಾಕ್ತೀನಿ what is G ಅಂತ. ಸೊ ಈ ಥರ ದೊಡ್ಡ ದೊಡ್ಡ, it's a Google, I'm sorry, <laughs> it's a Google.
Wow! Wow!
It's like Meta, Amazon, Apple, Netflix and G's Google. ಈ ಥರ ದೊಡ್ಡ ದೊಡ್ಡ ಕಂಪನೀಸ್ ಕೂಡ internship ಪ್ರೋಗ್ರಾಮ್ಸ್ ಮಾಡ್ತಾರೆ. Companies have lot many programs for that. Internship programs ತುಂಬಾ ಇದೆ. ಯಾ, ಗೋ ಅಹೆಡ್. ನಿಮ್ಮ ನಿಮಗೆ ಯಾವ ಕಂಪ್ನಿ ಸೂಟಬಲ್ ಆಗುತ್ತೆ, ನೀವು ಯಾವ ನೀಶಲ್ಲಿದ್ದೀರಾ ನೋಡಿಕೊಂಡು start applying for internships. Let's talk about types of internship. ತುಂಬ ನಾಲ್ಕು ಥರ ಟೈಪ್ ಇದೆ. The first one is a paid internship. Payment ಕೊಡ್ತಾರೆ ಅಥವಾ ಸ್ಟೈಫಂಡ್ ಅಂತ ಕೊಡ್ತಾರೆ. ಪ್ರತಿ ತಿಂಗಳಿಗೆ ತ್ರೀ ಟು I'm ಸಾರಿ ಪ್ರತಿ ತಿಂಗಳಿಗೆ five to fifteen thousand range ಆಗುತ್ತೆ. If it is a big companies like Amazon, Flipkart ಅಂತೆಲ್ಲ ಹೋದಾಗ interns can earn five to ten lakhs per year ಕೂಡ ಹೋಗುತ್ತೆ internship stipend stipend So yeah, paid internship ಅಂತ ಇದೆ. So you can get paid. If it is small startups, five to fifteen thousand ಕೊಡ್ತಾರೆ. If it is a very big companies like Flipkart, ನನಗೆ ತುಂಬ ಜನ ಗೊತ್ತಿದ್ದಾರೆ ಫ್ಲಿಪ್ಕಾರ್ಟ್ ಮತ್ತು ಅಮೆಝಾನಲ್ಲಿ. ಸೊ ಆ companies fifty thousand, eighty thousand, one lakh per month ಕೊಟ್ ಕೊಡ್ತಾರೆ ಅಂತಲೂ ಕೇಳಿದ್ದೀನಿ ನಾನು. ಸೆಕೆಂಡ್ ಒನ್ ಬಂದ್ಬಿಟ್ಟು ಅನ್ಪೇಯ್ಡ್ internship. ತುಂಬ ಕಡೆ ಅನ್ಪೇಯ್ಡ್ ಇಂಟರ್ನ್ಶಿಪ್ಗಳು ನಡೀತಿದೆ. ತುಂಬ ಜನ ಸ್ಟೂಡೆಂಟ್ಸ್ ಜಾಬ್ ಸಿಗ್ದಿರ, ಪ್ರಾಪರ್ internship ಸಿಗ್ದಿರ ಅನ್ಪೇಯ್ಡ್ ಇಂಟರ್ನ್ಶಿಪ್ಸ್ನ ತೊಗೊತಿದ್ದಾರೆ. ನಾನು I am not a big fan of unpaid internships. ಮನೇಲಿ ಕಷ್ಟ ಇದ್ದರೆ ದಯವಿಟ್ಟು ತೊಗೊಳಕ್ಕೆ ಹೋಗಬೇಡಿ ಅನ್ಪೇಯ್ಡ್ internship. ಇನ್ನೂ ನಿಮ್ಮನ್ನು ಡಿಪ್ರೆಸ್ಸಿಂಗ್ ಆಗಿ ಮಾಡಿಬಿಡುತ್ತೆ. ನೀವು ಕೆಲಸ ಮಾಡ್ತಿರ್ತೀರಾ, ಬಟ್ ಕೈಯಲ್ಲಿ ದುಡ್ಡಿರಲ್ಲ, ತುಂಬ ಅದು ತುಂಬ ಅದನ್ನು ಡಿಪ್ರೆಸ್ಸಿಂಗ್ ಆಗಿರುತ್ತೆ. ಸೊ ಅದಕ್ಕೆ ಮನೇಲಿ ಕಷ್ಟ ಇದ್ದರೆ, ದುಡ್ಡಿನ ಅವಶ್ಯಕತೆ ಇದ್ದರೆ, go with a paid internship. The money is always a reward for your work ಅಂತ ನಾನು truly believe. Third one is part time internships. Morning ಕಾಲೇಜ್ಗೆ ಹೋಗಿ ಈವ್ನಿಂಗ್ ತುಂಬ ಜನ internships ಮಾಡ್ತಾರೆ, ಅಥವಾ ಈವ್ನಿಂಗ್ ಕಾಲೇಜ್ಗೆ ಹೋಗಿ ಮಾರ್ನಿಂಗ್ internships ಮಾಡ್ತಾರೆ. Like, it's not always recommended to do a full time internships. Full time ಅಂದರೆ ಏಯ್ಟ್ ಅವರ್ಸ್ ಆಫೀಸಲ್ಲಿ ಇರಬೇಕು ಅಥವಾ ಏಯ್ಟ್ ಅವರ್ಸ್ ವರ್ಕ್ ಮಾಡಬೇಕಾಗತ್ತೆ, ಅಥವಾ three to four hours part time internships ಕೂಡ ಮಾಡ್ಬೋದು. That is also pretty common nowadays. ನನ್ನ ಹಳೆ ಕಂಪನಿಲಿದ್ದಾಗ we had lot of interns used to work from Delhi, Mumbai. ಎಲ್ಲರೂ ಕಾಲೇಜ್ ಮುಗಿಸ್ಕೊಂಬಂದು ಈವ್ನಿಂಗ್ ಹಂಗೆ ನಮಗೆ ಕನೆಕ್ಟ್ ಆಗೋರು. So it's cool in in this remote world, ಇದೆಲ್ಲ fine. Fourth one is remote or virtual internships. ನಾನು ಹೇಳ್ದಂಗೆ ಇಂಡ್ಯಾದಲ್ಲಿ ಕೂತ್ಕೊಂಡು ಗ್ಲೋಬಲ್ ಕಂಪ್ನೀಸ್ಗೆ ಅಥವಾ ಗ್ಲೋಬಲ್ ಅಪರ್ಚುನಿಟೀಸ್ನ ನಾವು ತೊಗೊಳ್ಬೋದು as an intern. So internships ಮಾಡ್ಬೋದು ಇಂಡ್ಯಾದಲ್ಲಿ ಕೂತ್ಕೊಂಡು ಜರ್ಮನಿ ಕಂಪನಿಗೆ ಅಥವಾ ಆಸ್ಟ್ರೇಲಿಯನ್ ಕಂಪನಿಗೆ ಅಥವಾ ಎನಿ ಯು ಎಸ್ ಕಂಪನಿಗೆ internship ಅಪ್ಲೈ ಮಾಡಿ ಇಂಡಿಯಾದಲ್ಲಿ ಕೂತ್ಕೊಂಡು ರಿಮೋಟ್ internships ಮಾಡ್ಬೋದು. ಸೊ ತುಂಬ ಆಪರ್ಚುನಿಟೀಸ್ ಇದೆ ಡಿಜಿಟಲಿ. ಇದರಲ್ಲಿ ಮೇನ್ ನಮಗೆ ಯಾವ್ದು ಬೇಕು ಮತ್ತು ನಾವು ಹೇಗೆ ಅದನ್ನು ಹುಡ್ಕೊಳ್ಬೇಕು ಅನ್ನೋದೇ ತುಂಬಾ important. Why internship is important ಅಂತ ಹೇಳ್ತೀನಿ. ಫಸ್ಟು ಸ್ಟೂಡೆಂಟ್ಸಿಗೆ ಏನಕ್ಕೆ internships ತುಂಬಾ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ರಿಯಲ್ ವರ್ಲ್ಡ್ ಸ್ಕಿಲ್ಸ್. ಕಾಲೇಜ್ಗೆ ಹೋಗ್ತಿರ್ತೀರಾ, ಕಾಲೇಜಲ್ಲಿ ಲೆಕ್ಚರ್ಸ್ ಕೇಳ್ಕೊತಾ ಇರ್ತೀರಾ, ಎಕ್ಸಾಮ್ಸ್ ಬರೀತಿರ್ತೀರ ಬರ್ತಿರ್ತೀರಾ ಅಥವಾ ಲ್ಯಾಬ್ ಎಕ್ಸಾಮ್ಸ್ ಮಾಡ್ತಿರ್ತೀರಾ. ಎಲ್ಲನೂ almost ninety to ninety five percent ನಾವೇನು ಮಾಡ್ತಿರ್ತೀವಿ as a student is all theoretical. ನಮಗೇನು ಪ್ರಾಕ್ಟಿಕಲ್ ಅಷ್ಟು ಎಕ್ಸ್ಪೀರಿಯನ್ಸ್ ಇರೋದಿಲ್ಲ.
ಮತ್ತು ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ಇದ್ದರೂ ಕೂಡ ರಿಯಲ್ ವರ್ಲ್ಡಲ್ಲಿ ಅದು ಹೇಗೆ ವರ್ಕ್ ಆಗುತ್ತೆ ಅಂತ ಗೊತ್ತಿರಲ್ಲ. ಸೊ ಅದಕ್ಕೆ ಕಾರ್ಪೊರೇಟ್ ಎಂಟರ್ ಆಗಬೇಕಾಗುತ್ತೆ ಅಥವಾ ಎನಿ ಬಿಸ್ನೆಸ್ ಎಂಟರ್ ಆಗಬೇಕಾಗುತ್ತೆ ಅಥವಾ ಎನಿ ನೀಶ್ ಇಂಟರ್ ಎಂಟರ್ ಆಗಬೇಕಾಗುತ್ತೆ. ಸೊ ಎಂಟರ್ ಆಗಿ ಅಲ್ಲಿನ ಜನಗಳ ಜೊತೆಗೆ ಸೀನಿಯರ್ಸ್ ಆಗಿರ್ಬೋದು, ಮಿಡ್ ಸೀನಿಯರ್ಸ್ ಆಗಿರ್ಬೋದು, managers, sometimes you'll get a chance to talk to your presidents and the C E O of companies C E O of company. So ಅವಾಗ ಅವ್ರು ಹೇಗೆ ಆಪ್ರೇಟ್ ಆಗ್ತಾರೆ, ಹೋಗಿ ಹೇಗೆ ಕೆಲಸ ಮಾಡ್ತಾರೆ. ಮತ್ತು it's not just a hard skills, soft skills ಕೂಡ ಡೆವಲಪ್ ಮಾಡ್ತಾ ಹೋಗ್ಬೋದು. ಹೇಗೆ ಮಾತಾಡಬೇಕು, ಹೇಗೆ ನೆಗೋಷಿಯೇಟ್ ಮಾಡಬೇಕು, ಮತ್ತು ಹೇಗೆ ಇಮೇಲ್ಸ್ ಬರಿಬೇಕು, ಮತ್ತು ಹೇಗೆ ಮೀಟಿಂಗ್ಸ್ ಕಂಡಕ್ಟ್ ಮಾಡಬೇಕು, ಹೇಗೆ ಮೀಟಿಂಗ್ಸಲ್ಲಿ ಮಾತಾಡಬೇಕು. ಸೊ ಪ್ರತಿಯೊಂದನ್ನು ರಿಯಲ್ ವರ್ಲ್ಡ್ ಸ್ಕಿಲ್ಸ್ನ ಕಲಿತಾ ಹೋಗ್ತೀರಾ ಇಂಟರ್ನ್ಶಿಪ್ಪಲ್ಲಿ ನೀವು. ಸೆಕೆಂಡ್ ಒನ್ ಬಂದುಬಿಟ್ಟು industry industry exposure. Let's say ನೀವು ಕಾರ್ಪೊರೇಟಿಗೆ ಎಂಟರ್ ಆಗ್ತಿದ್ದೀರಾ, ಟೆಕ್ ಇಂಡಸ್ಟ್ರಿ ಎಕ್ಸ್ಪೋಜರ್ ಆಗುತ್ತೆ ನಿಮಗೆ. ಟೆಕ್ಕಲ್ಲಿ ಹೇಗೆ ಡಿಪಾರ್ಟ್ಮೆಂಟ್ಸ್ ಇರುತ್ತೆ, ಯಾವುದೇ ಪ್ರೊಫೈಲ್ಸ್ ಇದೆ, business analyst, digital marketer, software engineers, ಮತ್ತು product managers, product marketing managers, ಎಷ್ಟೊಂದು ಡಿಪಾರ್ಟ್ಮೆಂಟ್ಸ್ ಇರುತ್ತೆ. ಸೊ ಅವ್ರ ರೋಲ್ಸ್ ಬಗ್ಗೆ ಇಂಡಸ್ ನಿಮ್ಗೆ ಇಂಟ್ರಡ್ಯೂಸ್ ಆಗುತ್ತೆ, ಕ್ಲೈಂಟ್ಸ್ ಬಗ್ಗೆ ಇಂಟ್ರಡ್ಯೂಸ್ ಆಗುತ್ತೆ, ಕ್ಲೈಂಟ್ ಇಂಟರಾಕ್ಷನ್ಸ್ ಗೊತ್ತಾಗುತ್ತೆ, ಆ ಪರ್ಟಿಕ್ಯುಲರ್ ಇಂಡಸ್ಟ್ರಿ ಹೇಗೆ ಆಪ್ರೇಟ್ ಆಗುತ್ತೆ, ಎಲ್ಲ ಪ್ರತಿಯೊಂದನ್ನು ನೀವು ಕಲಿತಾ ಹೋಗ್ತೀರಾ as an intern. Third would be networking. ಬರೀ ಕಾಲೇಜಲ್ಲಿದ್ದಾಗ ಅಷ್ಟು ನೆಟ್ವರ್ಕಿಂಗ್ ಇರಲ್ಲ, ಬರೀ ನಿಮ್ಮ ಪಿಯರ್ಸ್ ಜೊತೆ ಇರ್ತೀರಾ ನೀವು. ಟು the Max ನಿಮ್ಮ college friends, tuition friends, to the max ಬೇರೆ ಬೇರೆ ಕಾಲೇಜಿಗೆ ಹೋಗಿ ನೀವೇನಾದರೂ ಇವೆಂಟ್ಸ್ ಅಟೆಂಡ್ ಮಾಡಿದ್ರೆ ಆ ಕಾಲೇಜ್ ಫ್ರೆಂಡ್ಸ್ ಇರ್ತಾರೆ ಅಷ್ಟೇ. ಇದು ಆಲ್ಮೋಸ್ಟ್ ಎಲ್ಲರೂ ನಿಮ್ಮ ಏಜ್ ಗ್ರೂಪಲ್ಲಿ ಇರ್ತಾರೆ. ಬಟ್ ನೀವು ಕಾರ್ಪೊರೇಟ್ ಎಂಟರ್ ಆಗೋದ್ರಿಂದ ನಿಮ್ಮ ಪ್ರಾಜೆಕ್ಟ್ ಮ್ಯಾನೇಜರ್ಸ್ ಅಥವಾ ಪ್ರಾಡಕ್ಟ್ ಮ್ಯಾನೇಜರ್ಸ್ ಫೋರ್ಟೀಸಲ್ಲಿ ಇರ್ಬೋದು, ಫಿಫ್ಟೀಸಲ್ಲಿ ಇರ್ಬೋದು, ಸಿ ಇ ಓಸ್ ಎಲ್ಲ ಸಿಕ್ಸ್ಟೀಸಲ್ಲಿ ಇರ್ಬೋದು. ಸೊ ಡಿಫ್ರೆಂಟ್ ಏಜ್ ಗ್ರೂಪ್ ಅವ್ರ ಜೊತೆ ನೀವು ಮಿಂಗಲ್ ಆಗಕ್ಕೆ ಶುರು ಆಗ್ತೀರಾ ಮತ್ತು ತುಂಬ ಅವ್ರ ಜೊತೆ ನೆಟ್ವರ್ಕಿಂಗ್ ಬೆಳೆಸ್ಕೊತೀರ. ಸೊ ಆ ಕಂಪನಿಯಲ್ಲಿ ನೀವು ಇಂಟರ್ನಾಗಿ ವರ್ಕ್ ಮಾಡಿ ಅಲ್ಲಿ ಜಾಬ್ ಎಂಡಪ್ ಆಗಿಲ್ಲ ಅಂತ ಅಂದರೂ ಕೂಡ ಆ ನೆಟ್ವರ್ಕಿಂಗ್ ಯೂಸ್ ಮಾಡಿಕೊಂಡು you can get the job elsewhere. So ನೆಟ್ವರ್ಕಿಂಗ್ಗೆ ತುಂಬ ಹೆಲ್ಪ್ ಆಗುತ್ತೆ ಇಂಟರ್ನ್ಶಿಪ್ಸ್. ಜಾಬ್ ಕ್ಲಾರಿಟಿ ಸಿಗುತ್ತೆ. ನಾನು ಇಂಜಿನಿಯರಿಂಗ್ ಮಾಡಿ ಡಿಜಿಟಲ್ ಮಾರ್ಕೆಟರ್ ಆಗಿ ಆಗ್ಬೋದಾ ಅನ್ನೋ ಕ್ವಶನ್ಸ್ ಯಾವಾಗೂ ಇರುತ್ತೆ ನಿಮಗೆ. ನಾನು ಗ್ರೇಟ್ ಫಿಟ್ ಅನ್ನೋದು ಆಗ್ತೀನೋ ಇಲ್ವೋ ಅಂತ ಆ ಹಂಬಲ ಇರುತ್ತೆ. So it's better to be an intern first, to know the industry, know the people, know the work there. ಎಲ್ಲ ಗೊತ್ತಾದ ಮೇಲೆ ಗೊತ್ತಾಗುತ್ತೆ ನಿಮಗೆ whether you have to carry on or else take a step back ಅಂತ. So it's always gives you a clarity. So I always recommend any student to do at least two to three internships in a two two to three different niches. ಇವಾಗ ನೀವು ಬಿ ಬಿ ಎ ಸ್ಟೂಡೆಂಟ್ ಅಥವಾ ಬಿ ಕಾಮ್ ಸ್ಟೂಡೆಂಟ್ ಆಗಿದ್ರೆ do an internship in accounts, also do an internship in marketing, do an internship in management. If you get a chance, also do an internship in a software tech company as an intern, software engineering intern or tester. So ಆವಾಗ ನಿಮ್ಗೆ ಗೊತ್ತಾಗುತ್ತೆ ಯಾವ್ದು ನಿಮ್ಗೆ ಇಷ್ಟ ಇದೆ ಅಂತ. ಇಷ್ಟ ಆಗಿರೋದನ್ನ ಚೆನ್ನಾಗಿ ಈಸಿಯಾಗೂ ಕಲಿಬೋದು, ಚೆನ್ನಾಗಿ ಕೂಡ ಎಕ್ಸಿಕ್ಯೂಟ್ ಮಾಡ್ಬೋದು. So it's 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 a good opportunity for you to explore different career options in the early stage of your career. Final one ಬಂದುಬಿಟ್ಟು the better job chances. You can land a job in that particular company. ಇಂಟರ್ನಾಗಿ work ಮಾಡಿದ್ರಿ, ನಿಮ್ಮನ್ನು ನೀವು ಪ್ರೂವ್ ಮಾಡ್ಕೊಂಡ್ರಿ, ನೀವು ಒಳ್ಳೆ ಅಸೆಟ್ ಅಂತ ಅನ್ನಿಸ್ತು ಕಂಪನಿಗೆ, definitely they will offer you a job. So ನಿಮಗೆ ಕೆಲಸ ಕೊಡ್ತಾರೆ ಅವರು. ಇಲ್ಲ ಅವ್ರಿಗೆ ರಿಕ್ವೈರ್ಮೆಂಟ್ ಇಲ್ಲ, even though you are very good at it, ಆವಾಗ ನಿಮ್ಮನ್ನು ಬೇರೆ ಕಡೆ ರೆಫರ್ ರೆಫರ್ ಮಾಡೋ ಚಾನ್ಸಸ್ ಕೂಡ ಇದೆ. ಇಲ್ಲ ಅಂತ ಹೇಳಿದ್ರೆ ನಿಮಗೆ ಅಲ್ಲಿ ಸರ್ಟಿಫಿಕೇಷನ್ ಸಿಕ್ಕಿರುತ್ತೆ, ಆ ಸರ್ಟಿಫಿಕೇಷನ್ ಇಟ್ಕೊಂಡು ನೀವು ಬೇರೆ ಕಡೆ ಜಾಬ್ ಮಾಡ್ಬೋದು. ಸೊ ನಾನು ಸ್ವಿಚ್ ಮಾಡೋವಾಗ I was making twenty K almost. Switch ಆದಮೇಲೆ I start making thirty four K. ಆ ಅದೊಂದು ಫೋರ್ಟೀನ್ ತೌಸಂಡ್ ಎಕ್ಸ್ಟ್ರಾ ಆಯಿತು ನನಗೆ. It's not because ನನ್ನನ್ನು ಅವರು ಡಿಜಿಟಲ್ ಮಾರ್ಕೆಟಿಂಗ್ ಫ್ರೆಷರ್ ಆಗಿ ಕನ್ಸಿಡರೇ ಮಾಡಿಲ್ಲ, because ನಾನು internship ಮಾಡಿದ್ದೆ, ಮತ್ತು ಮುಂಚೆ ಫ್ರೀಲಾನ್ಸಿಂಗ್ ಪ್ರಾಜೆಕ್ಟ್ಸ್ ಮಾಡಿದ್ದೆ. ಕೋರಾ ನಂದು ಕೋರಾ ಪೇಜ್ ಇತ್ತು, ಒನ್ ತೌಸಂಡ್ ಫಾಲೋವರ್ಸ್ ಇದ್ದರು, ಏಯ್ಟ್ ಲ್ಯಾಕ್ಸ್ ಕಾಂಟೆಂಟ್ ವ್ಯೂ ಇತ್ತು ಕೋರಾದಲ್ಲಿ. ನನ್ನ internship ಎಕ್ಸ್ಪೀರಿಯನ್ಸ್ ನೋಡಿದ್ರು, ನನ್ನ ಕೋರಾ ಪ್ರೊಫೈಲ್ ನೋಡಿದ್ರು, ಮತ್ತು ನನ್ನ ಫ್ರೀಲಾನ್ಸಿಂಗ್ ಪ್ರಾಜೆಕ್ಟ್ಸ್ ನೋಡಿ ನನಗೆ ಒಳ್ಳೆ ಹೈಕಲ್ಲಿ almost twenty thousand to thirty three thousand thirty four thousand ಅಂತ ಹೇಳಿದ್ರೆ it's more than fifty percent hike ನನಗೆ ಕೊಟ್ಟು ತೊಗೊಂಡ್ರು. So internship is very important to land a better paying job or a better job opportunity. So how to get an internship? So ಇದು ತುಂಬ ಜನ ಕೇಳ್ತಿರ್ತಾರೆ, ಸೊ ಅದನ್ನು ನಾನು ಇವಾಗ ಆನ್ಸರ್ ಮಾಡ್ತೀನಿ. ಆನ್ಲೈನ್ ಪ್ಲ್ಯಾಟ್ಫಾರ್ಮ್ಸ್ ಇದೆ, ಇಂಟರ್ನ್ ಶಾಲಾ ಅಂತ ಇದೆ, ಲಿಂಕ್ಡ್ ಇನ್, ನೌಕರಿ, ಇಂಡೀಡ್, ಇಲ್ಲೆಲ್ಲ ಹೋಗಿ ಡಿಜಿಟಲ್ ಮಾರ್ಕೆಟಿಂಗ್ ಅಥವಾ ಎನಿ internshipsನ ಹುಡುಕಿ ಅಪ್ಲೈ ಮಾಡ್ಬೋದು. ಮತ್ತು ನೀವು ಕಾಲೇಜ್ ಸ್ಟೂಡೆಂಟ್ಸ್ ಆದ್ದರಿಂದ ಕಾಲೇಜಲ್ಲಿ ಪ್ಲೇಸ್ಮೆಂಟ್ ಸೆಲ್ ಅಂತ ಇರುತ್ತೆ, ಅಲ್ಲಿ ಪ್ಲೇಸ್ಮೆಂಟ್ ಆಫೀಸರ್ ಇರ್ತಾರೆ, ಅಲ್ಲೋಗಿ ಮಾತಾಡ್ಬೋದು. ಏನಾದರೂ ಕರೆಂಟ್ ಪ್ಲೇಸ್ಮೆಂಟ್ ಅಲ್ಲಿ ಏನಾದರೂ internships ಓಪನ್ ಇದೆಯಾ, ಓಪನ್ ಇದ್ದರೆ ಹೇಗೆ ಅದಕ್ಕೆ ಅಪ್ಲೈ ಮಾಡೋದು, ಅಥವಾ ಕಾಲೇಜ್ಗೆ ಬರ್ತಾರಾ, ಅಥವಾ ನೀವೇ ಅಲ್ಲೋಗಿ ಏನಾದರೂ ಎಕ್ಸಾಮ್ಸ್ ಕೊಡಬೇಕಾ, ಅಥವಾ ಏನಾದರೂ ಇಂಟರ್ವ್ಯೂಸ್ ಅಟೆಂಡ್ ಮಾಡಬೇಕಾ. ಸೊ ಪ್ರೇ ಪ್ಲೇಸ್ಮೆಂಟ್ ಸೆಲ್ಲಲ್ಲಿ ಹೋಗಿ ಮಾತಾಡಬೇಕು. ಮತ್ತು ಡೈರೆಕ್ಟಾಗಿ ಕೂಡ ಕಂಪನೀಸ್ ನೀವು ಅಪ್ರೋಚ್ ಮಾಡ್ಬೋದು. ನಿಮಗೆ ಸೂಟ್ ಆಗೋ ಕಂಪನೀಸ್ನೆಲ್ಲ ಲಿಸ್ಟ್ ಮಾಡಿಕೊಂಡು ಅಲ್ಲಿ internship ಆಪರ್ಚುನಿಟೀಸ್ ಇದೆಯಾ ಅಂತ ನೋಡಿಕೊಂಡು ಆಮೇಲೆ ಡೈರೆಕ್ಟಾಗಿ ಅವ್ರಿಗೆ ಕೋಲ್ಡ್ ಇಮೇಲಿಂಗ್ ಮಾಡ್ಬೋದು. ಕೋಲ್ಡ್ ಇಮೇಲಿಂಗ್ ಮಾಡಿ ಚಾಟ್ ಜಿ ಪಿ ಟಿನ ಯೂಸ್ ಮಾಡಿ, ಪರ್ಪ್ಲೆಕ್ಸಿಟಿನ ಯೂಸ್ ಮಾಡಿ. ತುಂಬ chat G P T five release ಆಗಿದೆ ಇವಾಗ. ಸೊ ಅದರದ್ದೇ ಥಿಂಕಿಂಗ್ ಕೆಪಾಸಿಟಿ ತುಂಬಾ ಎನ್ಹಾನ್ಸ್ಮೆಂಟ್ ಆಗಿದೆ. ಸೊ ಚಾಟ್ ಜಿ ಪಿ ಟಿ ಫೈವ್ನ ಯೂಸ್ ಮಾಡಿ ಒಂದು ಒಳ್ಳೆ ಇಮೇಲ್, ಕೋಲ್ಡ್ ಇಮೇಲ್ನ ಬರೀರಿ. ಇಮೇಲ್ ಮಾತ್ರ ಅಲ್ಲ, ಇಮೇಲ್ ಥ್ರೆಡ್ನ ಬರೀರಿ with five to six follow ups. ಅದನ್ನೆಲ್ಲ ಈ ಕಂಪನೀಸ್ಗೆ ಇಮೇಲ್ ಮಾಡಿ ಕೇಳಿ. ಬರೀ ಇಮೇಲ್ ಅಲ್ಲ, ಅದ್ರ ಜೊತೆಗೆ ನಿಮ್ಮ ರೆಸ್ಯೂಮೆ, ನಿಮ್ಮ ಕವರ್ ಲೆಟರ್ ಎಲ್ಲ ಕೂಡ ಅಟ್ಯಾಚ್ ಮಾಡಿ ಮತ್ತು ಅವ್ರಿಗೆ ಹೇಳಿ ನೀವು ಬೆಸ್ಟ್ ಕ್ಯಾಂಡಿಡೇಟ್ ಹೇಗೆ ಹೇಗೆ ಈ ಪರ್ಟಿಕ್ಯುಲರ್ ಜಾಬ್ ಓಪನಿಂಗ್ಗೆ ಅಥವಾ ಈ ಪರ್ಟಿಕ್ಯುಲರ್ internship ಆಪರ್ಚುನಿಟಿಗೆ ಅಂತ. ಫೈನಲಿ ನೆಟ್ವರ್ಕಿಂಗ್, ನಿಮಗೆ ಯಾರಾದರೂ ರೆಫರೆನ್ಸಸ್ ಕೊಡೋರಿದ್ರೆ go and go and ask them. ಏನು ಮುಜುಗರ ಪಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಕಾಲೇಜ್ ಪ್ರೊಫೆಸರ್ಸ್ ಪ್ರೊಫೆಸರ್ಸ್ನ ಹೋಗಿ ಕೇಳಿ, ಅವ್ರಿಗೆ ಯಾರಾದರೂ internship ಗೊತ್ತಿದೆಯಾ ಅಥವಾ ಯಾವುದಾದ್ರೂ ಕಂಪನೀಸ್ ಜೊತೆ ಅವ್ರದ್ದು ನೆಟ್ವರ್ಕಿಂಗ್ ಇದೆಯಾ, ಹೋಗಿ ಮಾತಾಡಿ, ಅಥವಾ ಫ್ಯಾಮಿಲಿಯಲ್ಲಿ ಕೇಳಿ, ರಿಲೇಟಿವ್ಸ್ನ ಕೇಳಿ, ಫ್ರೆಂಡ್ಸ್ನ ಕೇಳಿ, ಅಥವಾ ಫ್ರೆಂಡ್ಸ್ ಸಿಬ್ಲಿಂಗ್ಸ್ನ ಕೇಳಿ, ಫ್ರೆಂಡ್ಸ್ ರಿಲೇಟಿವ್ಸ್ನ ಕೇಳಿ. ಸೊ ಫೈನಲಿ ನಿಮಗೆ ಕೆಲಸ ಬೇಕು ಅಂತ ಹೇಳಿದ್ರೆ, internship ಬೇಕು ಅಂತ ಹೇಳಿದ್ರೆ, make sure you keep telling people that you are looking out for an internship. So ಯಾವುದೇ ಥರ ಕ್ವಶನ್ಸ್ ಆಗಿರ್ಬೋದು, internship related, job seeking related, digital marketing related, please ಕ್ವಶನ್ಸ್ನ ಕೇಳಿ. I would love to answer them through video through in the comment section itself. If you like this video, like this video, send to send this video to the people who, are, who is looking for internship. ಯಾರ್ಯಾರು internship ಹುಡುಕ್ತಾ ಇದ್ದಾರೆ ಅವರಿಗೆ ಈ ವಿಡಿಯೋನ ಕಳಿಸಿ, ಅಥವಾ internship ಬಗ್ಗೆ ಏನೂ ಗೊತ್ತಾ ಗೊತ್ತೇ ಇಲ್ದಿರೋರಿಗೆ ಈ ವಿಡಿಯೋ ಕಳಿಸಿ, ಅವ್ರಿಗೆ ಹೆಲ್ಪ್ ಆಗುತ್ತೆ. ಮತ್ತು ನಿಮ್ಮ ಏನೇ ಕ್ವಶನ್ಸ್ ಇದ್ದರೂ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಮತ್ತು ವಿಡಿಯೋನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Nine ninety percent of my viewers are not my subscribers. Subscribes ಮಾ ಸಬ್ಸ್ಕ್ರೈಬ್ ಮಾಡಿ, ತುಂಬ ಒಳ್ಳೆ ವೀಡಿಯೋಸ್ ಅಪ್ಲೋಡ್ ಮಾಡ್ತೀನಿ ನಾನು ಇನ್ನು ಮುಂದೆ. So thank you, thank you so much. ನಮಸ್ಕಾರ ಎಲ್ರಿಗೂ.